ಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಆಗ ಮಾತ್ರ ಪರಿಶಿಷ್ಟ ಜಾತಿ ಪಂಗಡದ ಹಣವನ್ನ ಲೂಟಿ ಮಾಡಿದ್ದಕ್ಕೆ, ದರೋಡೆ ಮಾಡಿದ್ದಕ್ಕೆ, ಹಗಲು ದರೋಡೆ ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಆಗತ್ತೆ. ಇದು ಬಿಜೆಪಿಯ ಆಗ್ರಹ. ಈ ಹಗರಣ ನಂತರ ಬೀದಿಗಿಳಿದ ಬಿಜೆಪಿಯ ಕಾರ್ಯಪಡೆ ರಾಜ್ಯಾದ್ಯಂತ ಕಂಗೆಟ್ಟ ಕಾಂಗ್ರೆಸ್ ನಾಗೇಂದ್ರ ಪರಿಶಿಷ್ಟ ಜಾತಿ ಪಂಗಡದವರ ಮೇಲೆ ಮೊಸಳೆ ಕಣ್ಣೀರು ಸುರಿಸ್ತಕ್ಕಂಥ ಕಾಂಗ್ರೆಸ್ಸಿಗರು ಇವತ್ತು ಯಾವ ಪೌಷ್ಟಿಕ ಆಹಾರವನ್ನ ಬುಡಕಟ್ಟು ಜನಾಂಗಕ್ಕೋಸ್ಕರ ಕೊಡ್ತಾ ಇದ್ರು, ಅದನ್ನ ನಿಲುಗಡೆ ಮಾಡ್ತಕ್ಕಂಥ ನಿರ್ಧಾರವನ್ನು ಸರ್ಕಾರ ಮಾಡಿದೆ. ಇದೊಂದು ಪಾಪರ್ ಸರ್ಕಾರ, ಪಾಪರ್ ಸರ್ಕಾರ ಅನ್ಬಾರದಂತೆ ಇನ್ನೇನ್ ಅನ್ಬೇಕು? ಮತಿಗಟ್ಟ ಕಾಂಗ್ರೆಸ್ಸಿಗರಿಗೆ ನಾವು ಕೇಳಬೇಕಾಗಿದೆ, ಈ ಸಮಾಜದಲ್ಲಿ ಸಮಾನತೆ ಬರಬೇಕು, ಪ್ರತಿಯೊಬ್ಬರಿಗೂ ಸಮಾನವಾಗಿ ಬಾಳಿ ಬದುಕತಕ್ಕಂಥ ಹಕ್ಕಿದೆ. ಈ ಸಮಾಜದ ಬೆನ್ನೆಲುಬು ಪರಿಶಿಷ್ಟ ಜಾತಿ ಪಂಗಡದ ಬಂಧುಗಳು ಅಂತ ಹೇಳಿ ಬೊಗಳೆ ಬಿಡ್ತಕ್ಕಂಥ ಕಾಂಗ್ರೆಸ್ಸಿಗರು ಅವರಿಗೆ ಪೌಡಾಗಿರ್ತಕ್ಕಂಥ ಖಜಾನೆಯನ್ನ ಬಡವರ ಶ್ರೀಸಾಮಾನ್ಯರ ರಕ್ತವನ್ನ ಹೀರಿ ತುಂಬಿ ಇವರ ಐಷಾರಾಮಿ ಆಡಳಿತ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ಸಿಗರು ಸಿದ್ದರಾಮಯ್ಯನವರು ಯೋಚನೆ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಇದಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥ ಪ್ರತಿಜ್ಞೆಯನ್ನ, ಸಂಕಲ್ಪವನ್ನ. ಬಡವರಿಗೆ ಕೊಡ್ತಕ್ಕಂಥ ಭಿಕ್ಷೆ ಅಲ್ಲ, ಯಾವ ಭಾಗ್ಯವನ್ನು ಕೊಡ್ತೇವೆ ಅಂತ ಹೇಳಿ ಮತವನ್ನ ಪಡೆದು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೋ ಆ ಬಡವನ ಮತದ ಹಂಗಿನಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕೇವಲ ಶೇಕಡ 20-30% ಜನರಿಗೆ ಮಾತ್ರ ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ತಾಯಂದ್ರಿಗೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ವೋ ಅವರ ಹಣ ಬರಲಿ ತನಕ ಕಾಂಗ್ರೆಸ್ ಶಾಸಕರನ್ನ, ಕಾಂಗ್ರೆಸ್ ಪುಡಾರಿಗಳನ್ನ ರಸ್ತೆ ಮೇಲೆ ಓಡಾಡ್ಲಿಕ್ಕೆ ಬಿಡಲ್ಲ ಅಂತಕ್ಕಂಥ ಸಂಕಲ್ಪವನ್ನು ನಾವು ಮಾಡಬೇಕು. ಬಿಜೆಪಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಹತ್ತದ ಪ್ರಭಾವದಿಂದ ರಾಜ್ಯಕ್ಕೆ ಸುಶಾಸನದ ಆಡಳಿತವನ್ನ ಕೊಡಿಸಬೇಕಾದಂತ ಜವಾಬ್ದಾರಿ, ಹೊಣೆಗಾರಿಕೆ ನಮ್ಮ ಮೇಲಿದೆ. ಇದರಿಂದ ಬಿಡುಗಡೆ ಆಗಿರ್ತಕ್ಕಂಥ 5,600 ಕೋಟಿ ರೂಪಾಯಿಗಳ ಹೈವೇ ಅನುದಾನದಲ್ಲಿ 2,400 ಕೋಟಿ ರೂಪಾಯಿಗಳನ್ನ ಶಿವಮೊಗ್ಗ ಕ್ಷೇತ್ರಕ್ಕೆ ತರೋದ್ರಲ್ಲಿ ಯಶಸ್ಸಾಗಿದ್ದಾರೆ. ಸವಾಲ್ ಬಿಜೆಪಿಯ ಅವಧಿಯ ಮುಂದುವರೆದ ಕಾಮಗಾರಿಗಳನ್ನ ಹೊರತುಪಡಿಸಿ ನೀವು ನಿಮ್ಮ ಅವಧಿನಲ್ಲಿ ನಿಮ್ಮ ಸರ್ಕಾರದಿಂದ ತಂದಿರತಕ್ಕಂತ ಅನುದಾನ ಏನು ಅನ್ನೋದನ್ನ ಟ್ಯಾಕ್ಸಿ ಚಾಲಕರಿಗೆ, ಬಸ್ ಮಾಲೀಕರಿಗೆ ಸಂಬಂಧಪಟ್ಟಂತದ್ದಲ್ಲ, ಸಾರ್ವಜನಿಕರ ಜನ ಜೀವನದ ಮೇಲೆ ಪರಿಣಾಮ ಪ್ರಭಾವ ಬೀರ್ತಕ್ಕಂಥ ಈ ಬೆಲೆ ಏರಿಕೆ ಕ್ರಮವನ್ನ ಮನೆ ಮನೆಗೆ ಹೋಗಿ ಜಾಗೃತಿ ಮೂಡಿಸಿ ಮನ ಪರಿವರ್ತನೆ ಮಾಡಿ ಬಡವನ ಬದುಕಿನ ಮೇಲೆ ಬರೆ ಎಳೀತಕ್ಕಂಥ ಇಂಧನದ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ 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 ತೊಲಗಲಿ, ಡೌನ್ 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 ಡೌನ್.
ಅದು ಯಾವ ರೀತಿ ಅಂತ ಅಂದ್ರೆ, ಏನು ಸಬ್ಸಿಡಿ ಕೊಡ್ತಾ ಇದ್ರು, 100 ರೂಪಾಯಿ ಪೆಟ್ರೋಲ್ ಅಂದ್ರೆ 20 ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ರು. ಆ ಹಣವನ್ನ ಕೊಡ್ಲಿಕ್ಕೆ ಹಣನೇ ಇರಲಿಲ್ಲ ಸರ್ಕಾರದಲ್ಲಿ. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಹಣನೇ ಇರಲಿಲ್ಲ. ಆ ಹಣವನ್ನ ಸರಿದೂಗಿಸ್ಲಿಕ್ಕೆ ತೈಲ ಬಾಂಡ್ ಅಂತ ಹೇಳ್ತಕ್ಕಂಥ ಒಂದು ಬಾಂಡ್ ಅನ್ನ ಮಾಡಿದ್ರು. ನಾವು LIC bond ಅಂತ ಹೇಳ್ತೀವಲ್ಲ, ಆ ರೀತಿ ಒಂದು ತೈಲ ಬಾಂಡ್ ಅಂತ ಮಾಡಿದ್ರು. ಆ ಸಬ್ಸಿಡಿಗೆ ಬದಲಾಗಿ, ಹಣದ ಬದಲಾಗಿ ಈ ಒಂದು ಬಾಂಡ್ ಅನ್ನ ಆಯಾ ಕಂಪನಿಗಳಿಗೆ, ಈ HP ಇರ್ಬೋದು ಅಥವಾ ಇಂಡಿಯನ್ ಪೆಟ್ರೋಲಿಯಂ ಇರ್ಬೋದು, ಹಿಂದೂಸ್ತಾನ್ ಪೆಟ್ರೋಲಿಯಂ, ಇವರಿಗೆ ಆ ತೈಲ ಬಾಂಡ್ ರೂಪದಲ್ಲಿ ಹಣ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ಆ ಹಣವನ್ನು ಕೊಡುವವರೆಗಿನ ಬಡ್ಡಿಯನ್ನು ಸೇರಿಸ್ಕೊಡ್ತೀವಿ ಅಂತ ಹೇಳಿ ಈ ಮನಮೋಹನ್ ಸಿಂಗ್ ಸರ್ಕಾರ ಒಂದು ಪ್ಲಾನ್ ಅನ್ನು ಮಾಡ್ತು. ಯಾಕಂದ್ರೆ ಅವ್ರಿಗೆ ದುಡ್ಡು ಇರಲಿಲ್ಲ. ಇದರ ಪರಿಣಾಮವಾಗಿ 2014ಕ್ಕೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ 10 ವರ್ಷಗಳ ಅವಧಿಯಲ್ಲಿ ಈ ತೈಲ ಬಾಂಡ್ನ ಮರುಪಾವತಿ ಎಷ್ಟು ಮಾಡಿದ್ದಾರೆ ಗೊತ್ತಾ ನಮಗೆ? ಗೊತ್ತಾ? 2 ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನ ತೈಲ ಬಾಂಡ್ಗೆ ಮರುಪಾವತಿಯನ್ನ ಈ ಸರ್ಕಾರದವರು, ಮೋದಿ ಅವರ ಸರ್ಕಾರದವರು ಈ ಕಂಪನಿಗಳಿಗೆ ಮಾಡಿದ್ದಾರೆ.
ಬೆಲೆ ಏರಿಕೆಯನ್ನು ಹಂತ ಹಂತವಾಗಿ ಮಾಡ್ತಾ ಬಂದಿದೆ. ಅದನ್ನ ಸವಿಸ್ತಾರವಾಗಿ ನಮ್ಮ ಜಿಲ್ಲಾಧ್ಯಕ್ಷರು ಇದ್ದಾಗ ಕಾರ್ಮಿಕ ಇಲಾಖೆ ಅಂತ ಹೇಳಿ ಒಂದು ಇಲಾಖೆ ಇದೆ. ಆ ಇಲಾಖೆಯಲ್ಲಿ ಹಣವನ್ನ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ರು. ಮತ್ತೆ ಬಡ ಮಕ್ಕಳಿಗೆ ಅವರ ಹೆಣ್ಣಾಗ್ಲಿ ಗಂಡಾಗ್ಲಿ ಮದುವೆ ಆದ್ರೆ ಅವರಿಗೆ 50,000 ರೂಪಾಯಿಯನ್ನ ಹಣವನ್ನ ಕೊಟ್ಟು ಅವರಿಗೆ ಸಹಾಯವನ್ನು ಮಾಡ್ತಿದ್ರು. ಆದರೆ ಈ ಸರ್ಕಾರ ಎಂದು ಬಂತು ಅವತ್ತಿಂದ ಆ ಕಾರ್ಮಿಕ ಇಲಾಖೆಯ ಕೊಡ್ತಕ್ಕಂತ ಸೌಲಭ್ಯವನ್ನ ನಿಲ್ಲಿಸಿದ್ದಾರೆ. ನಾಚಿಕೆ ಆಗಬೇಕು ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕೆಂತಂದ್ರೆ ನಾನು ತುಂಬಾ ಬಡ್ಜೆಟ್ ಅನ್ನ ನಾನು ಮಾಡಿದ್ದೇನೆ, ಹಾಗೆ ಹೀಗೆ ಉದ್ಧಾರ ಮಾಡ್ತೀನಿ ಅಂತೇಳಿ ಅಧಿಕಾರಕ್ಕೆ ಬಂದ್ರು. ಜನ ಕೂಡ ಅದನ್ನು ನಂಬಿದ್ರು. 131 ಜನ ಶಾಸಕರನ್ನ ಅವರ ಕೈ ಕೊಟ್ಟರು. ಆದ್ರೆ ಈಗ ಏನ್ ಮಾಡ್ತಾ ಇದ್ದಾರೆ, ಅದೇ ಜನರಿಗೆ ಮೋಸ ಮಾಡಿ ಪಂಗನಾಮ ಹಾಕ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಜಿಲ್ಲಾಧ್ಯಕ್ಷರು ಪ್ರಸ್ತಾಪ ಮಾಡಿದ ಹಾಗೆ ಬುಡಕಟ್ಟು, ಅರಣ್ಯ ಬುಡಕಟ್ಟು ಜನಾಂಗದವರಿಗೆ ಕೂಡ ಪೌಷ್ಟಿಕ ಆಹಾರವನ್ನ ನಿಲ್ಲಿಸಿದ್ದಾರೆ. ಅದರ ಫಲಾನುಭವಿಗಳು ಎಲ್ಲರೂ ಕೂಡ ಎಸಿ ಆಫೀಸ್ ಮುಂದೆ ನಿನ್ನೆಯಿಂದ ಧರಣಿ ಸತ್ಯಾಗ್ರಹವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಕೊನೆ ಕಾಲ ಬಂದಿದೆ. ಹಾಗೆಯೇ ಮತ್ತೆ ನಾವು ತುಂಬಾ ಅಭಿವೃದ್ಧಿಯನ್ನು ಮಾಡ್ತಿದ್ದೇವೆ ಅಂತ ಹೇಳಿದ್ದಾರೆ. ಎಲ್ಲಿ ಅಭಿವೃದ್ಧಿ ಸ್ವಾಮಿ? ಒಂದಾದ್ರೂ ಒಂದು ಕೆಲಸವನ್ನಾದ್ರೂ ತಾವು ತಮ್ಮ ಸರ್ಕಾರ ಬಂದ ಮೇಲೆ ಅಪ್ರೂವಲ್ ಮಾಡಿ ಹಣ ಬಿಡುಗಡೆಯನ್ನ ಮಾಡಿದ್ದನ್ನ ಒಂದಾದ್ರೂ ಹೇಳಿ ಅಂತೇಳಿ ನಾವು ಇವತ್ತಲ್ಲ 6 ತಿಂಗಳಿಂದನೇ ಶುರು ಮಾಡಿದ್ವಿ.
ಯಾವ ತಾಲೂಕಲ್ಲಿ ಯಾವ ಗ್ರಾಮಗಳಲ್ಲಿ ಹೋದ್ರೂ ಸಮೇತ ಬೈತಾ ಇದ್ದಾರೆ, ಇವ್ರ ಗ್ಯಾರಂಟಿ ಯಾಕೆ ಬೇಕಿತ್ತು ಅಂತೇಳಿ. ಅಭಿವೃದ್ಧಿ ಅಂತೂ ಏನಿಲ್ಲ, ಜೀರೋ. ಒಂದು ವರ್ಷ ಚಿಲ್ಲರೆ ಆದ್ರೂ ಕೂಡ ಅಭಿವೃದ್ಧಿ ಯಾವುದೇ ರೀತಿ ಕೂಡ ಅಭಿವೃದ್ಧಿಯನ್ನ ಕಾಣ್ತಾ ಇಲ್ಲ. ಯಾಕಂದ್ರೆ ಈ ಸರ್ಕಾರ ಏನೋ ಒಂದು ಸಾಧನೆ ಮಾಡುತ್ತಂತ ಜನ ಮತ ಕೊಟ್ರು, ಆದ್ರೆ ಇವ್ರದ್ದು ಈಗಾಗಲೇ ಬೇಜಾರಾಗಿದೆ. ಯಾಕಂದ್ರೆ ನಾವು ನೋಡ್ತೀವಿ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ 26,000 ಲೀಡನ್ನು ಕೊಟ್ಟಿದ್ದಾರೆ ಅಂದ್ರೆ ಜನರಿಗೆ ಇವ್ರ ಮೇಲೆ ಎಷ್ಟು ಬೇಜಾರಾಗಿದೆ ಅಂತ ತಾವೆಲ್ಲ ತಿಳ್ಕೋಬೇಕಾಗತ್ತೆ ಬಂಧುಗಳೇ. ಯಾಕಂದ್ರೆ ಸರ್ಕಾರ ಹೋದ್ರೆ ಸಾಕಾಗಿದೆ ಈಗಾಗಲೇ. ಯಾವಾಗಪ್ಪ ನಾವು ಹೋಗ್ತೀವಿ ಕೆಲವೊಂದು ವಾರ್ಡ್ಗಳಿಗೆ, ಕೆಲವೊಂದು ಗ್ರಾಮಗಳಿಗೆ ಹೋದಾಗ, ತಾಲೂಕುಗಳಿಗೆ ಹೋದಾಗ ಹೇಳ್ತಾರೆ, ಸರ್ ಈ ಸರ್ಕಾರ ಹೋದ್ರೆ ಮಾತ್ರ ಅಭಿವೃದ್ಧಿಯನ್ನು ಕಾಣಕ್ ಸಾಧ್ಯ, ಇಲ್ಲಾಂದ್ರೆ ಅಭಿವೃದ್ಧಿ ಆಗಲ್ಲ ಅಂತ ಹೇಳ್ಕೊಳ್ಳಿ. ಯಾಕಂದ್ರೆ ಈಗಾಗಲೇ ಹೇಳಿದ್ರು ನಮ್ಮ ನಾಯಕರುಗಳು, ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಅದೆಷ್ಟು ಹೊಡೆತ ಆಗತ್ತಂದ್ರೆ ಬಡ ಮಕ್ಕಳಿಗೆ, ಬಡವರಿಗೆ ಏನಿದ್ದಾರೆ, ಯಾವುದೇ ಒಂದು ಸ್ಕೀಮ್ ಇದ್ರೂ ಕೂಡ ಅವರಿಗೆ ಒಂದು ಮನೆ ಕಟ್ಟೋದಿಕ್ಕಾಗಲ್ಲ. ಮಳೆ ಬೆಲೆ ಜಾಸ್ತಿ ಆಗತ್ತೆ, ಇಟ್ಟಿಗೆ ಬೆಲೆ ಜಾಸ್ತಿ ಆಗತ್ತೆ, ಜಲ್ಲಿ ಬೆಲೆ ಜಾಸ್ತಿ ಆಗತ್ತೆ, ಸಿಮೆಂಟ್ ಜಾಸ್ತಿ ಆಗತ್ತೆ, ಕಬ್ಬಣ ಜಾಸ್ತಿ ಆಗತ್ತೆ, ಪ್ರತಿಯೊಂದು ಕೂಡ ಜಾಸ್ತಿ ಆಗತ್ತೆ. ಅವರು ಕೂಲಿ ಮಾಡೋದಕ್ಕೆ ಒಂದು ಪೆಟ್ರೋಲ್ ಹಾಕ್ಸಕ್ಕೆ ದಿನಕ್ಕೆ 1 ಲೀಟರ್ ಪೆಟ್ರೋಲ್ ಬೇಕಾಗತ್ತೆ, 100 ರೂಪಾಯಿ ಅದಕ್ಕೆ ತೆಗೆದಿಡ್ಬೇಕು. ಆ ರೀತಿ ವ್ಯವಸ್ಥೆಯನ್ನು ಈ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಈ ಕೂಡಲೇ ಈಗಾಗಲೇ ನಮ್ಮ ನಾಯಕರುಗಳು ಮಾತಾಡ್ದಂಗೆ ಕೆಲವೊಂದು ಏನೀಗ ರೇಟ್ ಜಾಸ್ತಿ ಮಾಡಿದರೆ ಕಮ್ಮಿ ಮಾಡ್ಬೇಕು. ಅವರು ಮಾಡದೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಅದೇ ರೀತಿಯಲ್ಲಿ ಸಂಘ ಸಂಸ್ಥೆಗಳಿಗೆ ಕೂಡ, ನಾನು ಕೂಡ ಕಟ್ಟಡ ಕಾರ್ಮಿಕರ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಕಟ್ಟಡ ಕಾರ್ಮಿಕರು ಈ ಕ್ಷೇತ್ರದಲ್ಲಿ ಇದ್ದೇವೆ. ಇನ್ನು ಮುಂದೆ ಈ ರೀತಿಯಲ್ಲಿ ಆದಲ್ಲಿ ನಾವು ಒಂದ್ ದಿವಸ ಕರೆಯನ್ನು ಬಂದ್ ಕರೆ ಕೊಟ್ಟು ನಮ್ಮ ಕೆಲಸಗಳನ್ನೆಲ್ಲ ಬಂದ್ ಮಾಡಿ ಇದಕ್ಕೆ ಉಗ್ರವಾದ ಹೋರಾಟವನ್ನು ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದೆ.